ಈಕ್ವಲ್ ಇದೆ ಈಕ್ವಲ್ ಇದೆ ಅಂತ ಹೇಳಿ ಸುಳ್ಳು ಹೇಳಿ ಹೋಗಿರೋದು ಅವರ ಸೋಲಿನ ಸಂಕೇತ. ಉತ್ತರ ಕೊಡಕ್ಕಾಗದೆ ಪಲಾಯನ ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ಎಷ್ಟು ದುಡ್ಡು ಲೂಟ್ ಮಾಡಂತ ಸಂಚನ್ನ ಮಾಡಿದ್ದಾರೆ. ಮೂರು ಲಕ್ಷ ರೂಪಾಯಿ ದುಡ್ಡಿದೆ. ಆದ್ರೆ ಇವರು ಮುನ್ಸಿಪಲ್ ಫಂಡ್ ಅಲ್ಲಿ ಐದು ಕೋಟಿ ರೂಪಾಯಿ ಕಾಮಗಾರಿನ ಕರೀಲಿಕ್ಕೆ ಹೊನ್ನಾರವನ್ನ ಮಾಡಿದ್ದಾರೆ. ಇದರಲ್ಲಿ ಇವತ್ತಿನ ನಡವಳಿಕೆ ನೋಡಿದ್ರೆ ಶಾಸಕರ ಗಮನಕ್ಕೂ ಇದು ಬಂದಂತಿದೆ ಅನ್ನೋದು ನಮ್ಮೆಲ್ಲರ ಏನು ಡೌಟ್ ಇತ್ತು, ಇವತ್ತು ಅವ್ರ ನಡವಳಿಕೆಯಿಂದ ಕ್ಲಿಯರ್ ಆಯ್ತು. ಈ ಅಂಧ ದರ್ಬಾರ್ ಕಾನೂನು ರೀತಿಲಿ ಅಂತ್ಯ ಆಗ್ಬೇಕು.
ನಾವ್ ಇಲ್ಲೇ ಮಲಗ್ತೀವಿ, ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳು ಇಲ್ಲೇ ಬರ್ತಾರೆ.
ಮತ್ತೆ ಚಿಕ್ಕಮಗಳೂರು ನಗರಸಭೆಯಲ್ಲಿ ಮುಂದುವರಿದ ಹೈಡ್ರಾಮಾ. ಸಾಮಾನ್ಯ ಸಭೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ ನಗರಸಭೆ ಅಧ್ಯಕ್ಷರು. ಅಧ್ಯಕ್ಷನ ಅಂಧ ದರ್ಬಾರ್ ಕಾನೂನು ರೀತಿಯಲ್ಲಿ ಅಂತ್ಯವಾಗಬೇಕು. ಒಬ್ಬ ಡಮ್ಮಿ ಅಧ್ಯಕ್ಷ ಮುಂದಿನ ದಿನಗಳಲ್ಲಿ ಬಜೆಟ್ ಮಂಡಿಸಲು ಆಗಲ್ಲ. ನಗರಸಭೆ ಅಧ್ಯಕ್ಷರ ವಿರುದ್ಧ ಬಿಜೆಪಿ ಜೆಡಿಎಸ್ ಸದಸ್ಯರ ಆಕ್ರೋಶ. ನಗರಸಭೆ ಖಜಾನೆಯನ್ನ ಲೂಟಿ ಮಾಡೋದಕ್ಕೆ ಹೊರಟಿದ್ದಾರೆ. ಬಹುಮತ ಇಲ್ಲದಿದ್ರೂ ಸಭೆ ನಡೆಸೋದು ಹೇಗೆ? ಐದು ಕೋಟಿ ಟೆಂಡರ್ಗಳನ್ನ ಕರೆಯಲು ಹುನ್ನಾರ ಮಾಡಿದ್ದಾರೆ. ಅದನ್ನ ತಡೆಯೋಕೆ ನಾವು ಮುಂದಾಗಿದ್ದೇವೆ. ಅದನ್ನ ಪ್ರಶ್ನೆ ಮಾಡಿದ್ರೆ ಸಭೆ ಮೊಟಕುಗೊಳಿಸಿ ಪಲಾಯನ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕ ಎಚ್ ಡಿ ತಮ್ಮಯ್ಯ ಅಧ್ಯಕ್ಷರಿಗೆ ಬೆಂಬಲ ಕೊಟ್ಟಿದ್ದಾರೆ. ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣು ವಿರುದ್ಧ ಸದಸ್ಯರ ಆಕ್ರೋಶ. ಚಿಕ್ಕಮಗಳೂರು ನಗರಸಭೆಯಲ್ಲಿ ಮತ್ತೆ ಹೈಡ್ರಾಮಾ ಮುಂದುವರೆದಿದೆ. ಸಾಮಾನ್ಯ ಸಭೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ ನಗರಸಭೆ ಅಧ್ಯಕ್ಷರು. ಅಧ್ಯಕ್ಷನ ಅಂಧ ದರ್ಬಾರ್ ಕಾನೂನು ರೀತಿಯಲ್ಲಿ ಅಂತ್ಯ ಆಗ್ಬೇಕು ಅಂತ ಸದಸ್ಯರು ಆಗ್ರಹಿಸಿದ್ದಾರೆ. ಒಬ್ಬ ಡಮ್ಮಿ ಅಧ್ಯಕ್ಷ ಮುಂದಿನ ದಿನಗಳಲ್ಲಿ ಬಜೆಟ್ ಅನ್ನ ಮಂಡಿಸೋದಕ್ಕಾಗಲ್ಲ ಹೇಗಂತ ನಗರಸಭೆ ಅಧ್ಯಕ್ಷರ ವಿರುದ್ಧ ಬಿಜೆಪಿ ಹಾಗೆ ಜೆಡಿಎಸ್ ಸದಸ್ಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇವರೆಲ್ಲ ನಗರಸಭೆ ಖಜಾನೆಯನ್ನ ಲೂಟಿ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ನಗರಸಭೆ ಅಧ್ಯಕ್ಷರ ವಿರುದ್ಧ ಸದಸ್ಯರು ಆರೋಪವನ್ನ ಮಾಡಿದ್ದಾರೆ. ಐದು ಕೋಟಿ ಟೆಂಡರ್ಗಳನ್ನ ಕರೆಯೋದಕ್ಕೆ ಹುನ್ನಾರ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಶಾಸಕ ಎಚ್ ಡಿ ತಮ್ಮಯ್ಯ ಅಧ್ಯಕ್ಷರಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಹೀಗಂತ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣು ವಿರುದ್ಧ ಸದಸ್ಯರು ಆರೋಪ ಮಾಡಿದ್ದಾರೆ.
ಚಿಕ್ಕಮಗಳೂರು ನಗರಸಭೆಯಲ್ಲಿ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷರಾದ Varasiddi Venugopal ಅವರು ಕರೆದಿದ್ರು. ಈ ಒಂದು ಸಾಮಾನ್ಯ ಸಭೆಯಲ್ಲಿ ಮೂವತ್ತ ನಾಲ್ಕು ಜನ ಹಾಜರು ಆಗಿ ಈ ಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡು, ಆದರೆ ಚರ್ಚೆಗೆ ಅವಕಾಶವನ್ನು ಕೊಡದೆ ಕಾನೂನು ಬಾಹಿರವಾಗಿ ಏನು ಅವರಿಗೆ ಮೆಜಾರಿಟಿನೂ ಇಲ್ದೇ, ಸಾಮಾನ್ಯ ಎಲ್ಲ ಸದಸ್ಯರ ಬೆಂಬಲ ಇಲ್ದೇ ಈ ಸಭೆಯಲ್ಲಿ ವಿಷಯಗಳನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಯಾವುದೇ ಅವರ ವಿಷಯಗಳಿಗೆ ಹದಿನೇಳು ಜನ ಸದಸ್ಯರು ವಿರೋಧವನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ ಶಾಸಕರು ಹಾಜರಾತಿಯಲ್ಲಿ ಅರ್ಧಕ್ಕೆ ಸಭೆಯನ್ನು ಬಿಟ್ಟು ಪಲಾಯನವನ್ನು ಮಾಡಿದ್ದಾರೆ. ಏನು ಐದು ಕೋಟಿ ರೂಪಾಯಿ ಟೆಂಡರ್ಗಳನ್ನ ಮುನ್ಸಿಪಲ್ ಫಂಡ್ನಲ್ಲಿ ಕರೀಲಿಕ್ಕೆ ಏನು ಹೊನ್ನಾರವನ್ನು ಮಾಡಿದರು. ಚಿಕ್ಕಮಗಳೂರು ನಗರದ ದುಡ್ಡು, ನಗರಸಭೆಯ ದುಡ್ಡನ್ನು ಇನ್ನು ಆರು ತಿಂಗಳು ಅವಧಿಯಲ್ಲಿ ಲೂಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅದನ್ನು ತಡಿಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿತ್ತು. ಹಾಗಾಗಿ ನಮ್ಮ ನಮಗೆ ಚರ್ಚೆಗೆ ಅವಕಾಶವನ್ನು ಕೊಡದೆ ಅವರ ಒಂದು ಮೆಜಾರಿಟಿಯನ್ನು ಈ ಸಭೆಯಲ್ಲಿ ಪ್ರೂವ್ ಮಾಡೋಕ್ಕಾಗ್ದೇ ಶಾಸಕರು ಸಮಯ ಇದ್ರೂ ಶಾಸಕರು ಕಾನೂನುಬದ್ಧವಾಗಿ ಸಭೆಯನ್ನು ನಡೀಲಿಕ್ಕೆ ಅವಕಾಶನ ಮಾಡಿಕೊಡ್ಲಿಲ್ಲ. ಒಬ್ಬ ಕ್ಷೇತ್ರದ ಶಾಸಕ ಸಂವಿಧಾನಕ್ಕೆ ಕೊಡುವಂಥ ಮರ್ಯಾದೆ ಇದೇನಾ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಕೇಳ್ತೀವಿ.
ನಾವು ಸಭೆಯಲ್ಲಿ ಹದಿನೇಳು ಜನ ಹಾಜರಿದ್ವಿ, ವಿರೋಧ ಮಾಡಿದ್ದೀವಿ. ಸಭೆಯಲ್ಲಿ ಇದ್ದಂಥ ಹದಿನಾರು ಜನ ಪರವಾಗಿ, ಅಧ್ಯಕ್ಷರ ಪರವಾಗಿ ನಿಂತಿದ್ರು. ಹಾಗಾಗಿ ಬಹುಮತ ಕಳ್ಕೊಂಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಬಹುಮತ ಇಲ್ಲ ಅನ್ನೋದು ಯಾವಾಗ ಗೊತ್ತಾಯಿತು, ನಾವು ಫೇಲ್ ಆಗ್ತೀವಿ ಅಂತ ಯಾವಾಗ ಗೊತ್ತಾಯಿತು, ಅಧ್ಯಕ್ಷರ ಚೇರಿಂದ ಎದ್ದು ಓಡೋಗಿದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಏಕಪಕ್ಷೀಯವಾಗಿ ನಾವೇ ನಿರ್ಣಯ ತಗೊಂಡು ಏನು ಕಾಮಗಾರಿಯ ಒಂದು ಏಳರಿಂದ ಎಂಟು ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಅವರು ಕಾನೂನು ಬಾಹಿರವಾಗಿ ಇಟ್ಟಿದ್ದರು, ಅದೆಲ್ಲವನ್ನು ನಡೆಸಿ ಅದರಿಂದ ಒಂದಷ್ಟು ಕಮಿಷನನ್ನು ಲೂಟಿ ಮಾಡೋಣ ಅಂತಕ್ಕಂಥ ಹುನ್ನಾರ ಇರ್ಬೋದು ಅಂತಕ್ಕಂಥ ಅನುಮಾನ ನಮಗೆ ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸಭೆ ವಿಷಯವಾಗಿ ನಾವು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಬೆಂಗಳೂರಿನ ಡಿ ಎಮ್ ಎಗೆ ಮತ್ತು ಪೌರಾಡಳಿತ ಇಲಾಖೆ, ನಗರಾಭಿವೃದ್ಧಿ ಇಲಾಖೆಗೆ ದೂರನ್ನು ಕೊಡ್ತಾ ಇದ್ದೀವಿ. ಕಾನೂನು ಹೋರಾಟನ ಪ್ರಾರಂಭ ಮಾಡ್ತೀವಿ. Thank you.
ಏನು ಇವತ್ತು ನಗರಸಭೆಯ ಸಭಾ ಆವರಣದಲ್ಲಿ ನಡೀತು, ಆ ಆವರಣದಲ್ಲಿ ನಡೆದಂಥ ನಾಟಕೀಯ ಬೆಳವಣಿಗೆ ಲಾಸ್ಟು ನಾಲ್ಕು ಐದು ತಿಂಗಳಿಂದ ನಡೀತಾ ಇದೆ. ತಾವೆಲ್ಲರೂ ಕೂಡ ಉಪಸ್ಥಿತಿದ್ದು ಗಮನಿಸಿದ್ದೀರ. ಈಗ ಅವರು ಮಂಡು ವಾದವನ್ನು ಮುಂದಿಟ್ಟಿದ್ದಾರೆ, ಸಮಬಲ ಅನ್ನೋ ಒಂದು. ಆದರೆ ಕಾನೂನು ನಾವು ಕಳೆದ ಮೂರು ನಾಲ್ಕು ದಿವಸಗಳಿಂದ ಮೂರು ನಾಲ್ಕು ತಿಂಗಳುಗಳಿಂದ ನಿರಂತರವಾಗಿ ಕಾನೂನಿನ ಹರಿವನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಅನಿಸಿಕೆ ಅಭಿಪ್ರಾಯದ ಥರನೇ ಇವತ್ತು ನಡೆದಿದೆ. ಇದರಲ್ಲಿ ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಇಂದಿನ ಸಭಾ ನಡವಳಿಕೆಯನ್ನು ಓದಿ ಚರ್ಚೆ ಮಾಡಿದ್ದು ಸುಮಾರು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ತಾವೆಲ್ಲರೂ ಕೂಡ ಗಮನಿಸಿದ್ದೀರ. ಅದೇ ರೀತಿ ಈಗ ಮಾನ್ಯ ಶಾಸಕರಾಗಲಿ, ನಗರಸಭಾ ಅಧ್ಯಕ್ಷರಾಗಲಿ, ಬಹುಮತವಿಲ್ಲದ ಅಧ್ಯಕ್ಷರಾಗಲಿ ಹೇಳಿಕೆಗಳನ್ನು ನೀಡ್ತಾ ಜನರನ್ನು ಹಾಗೂ ಎಲ್ಲ ನಗರಸಭಾ ಸದಸ್ಯರನ್ನ, ಪತ್ರಿಕಾ ಮಿತ್ರರನ್ನ ಎಲ್ಲರನ್ನೂ ಕೂಡ ದಾರಿ ತಪ್ಪಿಸುವಂಥ ಒಂದು ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಇದು ನಗರ ಜನತೆ, ಸಾರ್ವಜನಿಕರು ಎಲ್ಲರೂ ಕೂಡ ಇದನ್ನು ಗಮನಿಸ್ತಾ ಇದ್ದಾರೆ. ಯಾಕೆಂದರೆ ಬಹುಮತ ಇಲ್ಲದಲೇ ಇದ್ದರೂ ಕೂಡ ಅವರು ರಾಜೀನಾಮೆಯನ್ನು ಹಿಂಪಡೆದು ಭೂಗತ ಆದ ದಿವಸದಿಂದ ಜನತೆಗೆ, ಮತ ನೀಡಿದಂಥ ಸದಸ್ಯರಿಗೆ, ಕಾನೂನಿಗೆ ಅವರು ಮೋಸ ಮಾಡ್ತಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.